Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಅಗೈನ್ ನಿಮಗೆ ಒಂದು ಒಳ್ಳೆ ಫೇಸ್ ಪ್ಯಾಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಎರಡೇ ಎರಡು ಇದಕ್ಕೆ ವಸ್ತುಗಳು ಸಾಕು, ನಿಮ್ಮ ಮನೆಯಲ್ಲಿ ಸಿಗುವಂತದ್ದೇ. ಇದನ್ನ ಉಪಯೋಗ ಮಾಡಿಕೊಂಡು ನಿಮ್ಮ ಸ್ಕಿನ್ ಅನ್ನ ಹೇಗೆ ಸರಿ ಮಾಡ್ಕೋಬಹುದು ಅದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಅದರ ಬೆನಿಫಿಟ್ ಏನಿದೆ ನಾನು ನಿಮ್ಗೆ ಹೇಳ್ಬಿಟ್ಟು ಏನು ಹೇಗೆ ಮಾಡೋದಂತ ಪ್ರೊಸೀಜರ್ ನಾನು ತೋರಿಸ್ತೀನಿ. ತುಂಬಾ ಜನ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳ್ತೀರಾ, ಬಟ್ ಏನು ಅಂದ್ರೆ ನಾನು ಒಂದು ವಿಷಯದ ಬಗ್ಗೆ ನಿಮ್ಗೆ ಹೇಳ್ತೀನಿ ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ಬೇಕಾಗ್ತದೆ. ಯಾರಿಗೆ ನನ್ನ ವಿಷಯದ ಡೀಟೇಲ್ಸ್ ಹೇಳೋದು ಇಷ್ಟ ಇಲ್ಲ ನೋಡ್ಲಿಕ್ಕೆ, ಅದನ್ನ ಸ್ಕಿಪ್ ಮಾಡಿ ಮುಂದೆ ನಾನು ಏನ್ ಪ್ರೊಸೀಜರ್ ತೋರಿಸ್ತೀನಿ ಅದನ್ನ ಮಾತ್ರ ನೋಡಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಕೇಳಲಿಕ್ಕೆ ಅವರು ನೋಡಿ ಕಂಪ್ಲೀಟ್ ಆಗಿ ವಿಡಿಯೋನ ತಿಳ್ಕೊಬಹುದು. ಹಾಗೆ ತುಂಬಾ ಜನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಸಬ್ಸ್ಕ್ರೈಬ್ ಅನ್ನೋದು ನಿಮ್ಗೆ ಫ್ರೀ ಆಗಿರುತ್ತೆ. ಹಾಗೆ ನಿಮ್ಗೆ ವಿಡಿಯೋದಿಂದ ಏನಾದ್ರೂ ಹೆಲ್ಪ್ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ. ಇದರಿಂದ ನಂಗೂ ನೋಡಕ್ ಖುಷಿ ಆಗುತ್ತೆ, ಇಷ್ಟು ಜನ ನನ್ನ ವಿಡಿಯೋನ ಲೈಕ್ ಮಾಡಿದ್ದೀರಾ ಅಂತ ಅನ್ಕೊಂಡು. ಹಾಗೆ ತುಂಬಾ ಜನ ತುಂಬಾ ರೀತಿಯಲ್ಲಿ ನಂಗೆ ಸಪೋರ್ಟ್ ಮಾಡಿದ್ದೀರಾ, ತುಂಬಾನೇ ಖುಷಿ ಆಯ್ತು. ಯಾರ್ಯಾರು ನನಗೆ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿದ್ದೀರಾ, thank you so much. ತುಂಬಾ ಜನ ಕಮೆಂಟ್ ಎಲ್ಲ ಮಾಡಿದ್ದೀರಾ, ಎಲ್ಲರಿಗೂ thank you. ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ನಾನು ಒಂದು ಒಳ್ಳೆ skinwhiteningfacemapack ಬಗ್ಗೆ ಹೇಳ್ತಾ ಇದ್ದೀನಿ. ನಿಮ್ಮ ಅಡಿಗೆ ಮನೆಯಲ್ಲಿ ಈಸಿಯಾಗಿ ಸಿಗುವಂತದ್ದು ಯಾವ್ದಂದ್ರೆ ಹಾಲು ಮತ್ತೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಿಮ್ಗೆ ಮುಖದಲ್ಲಿರುವಂತಹ ಕಪ್ಪು ಕಲೆ ಹಾಗೆ ಬ್ರೈಟ್ನೆಸ್ ನ ಜಾಸ್ತಿ ಮಾಡ್ಲಿಕ್ಕೆ, ಸ್ಕಿನ್ನು ಕ್ಲಿಯರ್ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್. ಹಾಗೆ ಹಾಲು ಕೂಡ ಅಷ್ಟೇನೆ ಅದರಲ್ಲಿ ಬೆನಿಫಿಟ್ ಇದೆ. ಆದ್ರೆ ಹಸಿ ಹಾಲು ತಗೊಳ್ಳಿ, ಕಾಯಿಸಿದ ಹಾಲು ಬೇಡ. ಕಾಯಿಸಿದ ಹಾಲಲ್ಲಿ ನಿಮ್ಗೆ ಅಷ್ಟು ಸತ್ವ. ಹಸಿ ಹಾಲಲ್ಲಿ ಲ್ಯಾಕ್ಟಿಕ್ ಆಸಿಡ್, ಪ್ರೋಟೀನು, ವಿಟಮಿನ್ ಇದೆಲ್ಲ ಇದೆ. ಇದು ನಿಮ್ಗೆ ಒಂದು ಒಳ್ಳೆ ಟೋನರ್ ಆಗಿ ಕೆಲಸ ಮಾಡ್ತದೆ. ಹಾಗೆ ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಮಾಡ್ಲಿಕ್ಕೆ ಮತ್ತೆ ಒಂದು ಒಳ್ಳೆ ಮಾಯಶ್ಚರೈಸರ್ ಆಗಿ ಕೆಲಸ ಮಾಡ್ತದೆ. ನಿಮ್ಗೆ ಹೊರಗಡೆದು ಮಾಯಶ್ಚರೈಸರ್ ಆಗಕ್ಕೆ ಇಷ್ಟ ಇಲ್ಲ ಅನ್ನೋರು ಡೈಲಿ ಒಂದು ಹಸಿ ಹಾಲನ್ನ ತಗೊಂಡು ಒಂದು ಕಾಟನ್ ಅಲ್ಲಿ ಅದ್ದಿ ಡೈಲಿ ಮಸಾಜ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಟೈಮ್ ಇದ್ರೆ ಅರ್ಧ ಗಂಟೆ ಬಿಟ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಕಾಲ್ ಗಂಟೆ ಆದ್ರೂ ಸಾಕು. ಸ್ಕಿನ್ ಮೇಲೆ ಹಾಗೆ ಬಿಟ್ಟು ತಣ್ಣೀರಲ್ಲಿ ಫೇಸ್ ಅನ್ನ ವಾಶ್ ಮಾಡೋದ್ರಿಂದ ನಿಮ್ಗೊಂದು ಒಳ್ಳೆ ಮಾಯಶ್ಚರೈಸರ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಿಮ್ಗೆ ಸನ್ ಟ್ಯಾನ್ ಆಗಿದ್ರೆ ಮತ್ತೆ ಏನಾದ್ರೂ ಧೂಳು ಹೊರಗಡೆ ಹೋದಾಗ ಮುಖ ಧೂಳಿಂದ ಡಲ್ ಆಗುತ್ತೆ ಸ್ಕಿನ್ ಎಲ್ಲ, ಹಾಗೆ ಅದನ್ನು ಕೂಡ ಕಮ್ಮಿ ಮಾಡ್ಕೋಬಹುದು. ನೀವು ಯೂಸ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಪ್ಯಾಕೆಟ್ ಹಾಲ್ಗಿಂತ ನೀವು ದನದ ಹಾಲು ಯೂಸ್ ಮಾಡ್ತೀನಿ ಅಂದ್ರೆ ಇನ್ನೂ ಒಳ್ಳೇದು. ದನದ ಹಾಲು ಸಿಗ್ಲಿಲ್ಲ, ಸಿಟಿ ಕಡೆ ಎಲ್ಲ ಪ್ಯಾಕೆಟ್ ಹಾಲೇ ಯೂಸ್ ಮಾಡೋದು, ಅದರಲ್ಲಿ ಹಸಿ ಹಾಲು ನೀವು ಯೂಸ್ ಮಾಡ್ಕೋಬಹುದು. ಇದರಿಂದ ನಿಮ್ಗೆ ಓಪನ್ ಪೋರ್ಸಸ್ ಇದ್ರೆ, ಹಾಗೆ ಮುಖದಲ್ಲಿ ಡೆಡ್ ಸ್ಕಿನ್ ಅಂತ ಇರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ಹೆಲ್ದಿ ಸ್ಕಿನ್ ತರ ಇರುತ್ತೆ, ಮಾಯಶ್ಚರೈಸ್ ಆಗಿರುತ್ತೆ, ಸ್ಕಿನ್ ಬ್ರೈಟ್ ಆಗುತ್ತೆ, ವೈಟ್ ಆಗುತ್ತೆ. ಎಲ್ಲವನ್ನ ಆಗ್ಬೇಕು ಅಂದ್ರೆ ನೀವು ಅದನ್ನ ಯೂಸ್ ಮಾಡಬೇಕು. ಯೂಸ್ ಮಾಡಿ ಒಂದು ಎರಡು ವಾಶಲ್ಲೇ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್. ಇದನ್ನ ನೀವು ಅಕ್ಕಿ ಹಿಟ್ಟು ಮತ್ತೆ ಹಾಲು ಮಿಕ್ಸ್ ಮಾಡಿ ಫೇಸಿಗೆ ಅಪ್ಲೈ ಮಾಡಿ ಒಂದು ಕಾಲು ಗಂಟೆ 20 ನಿಮಿಷ ಮುಖ ಟೈಟ್ ಆಗೋ ತನಕ ಇಟ್ಕೊಳ್ಳಿ. ಆಮೇಲೆ ವಾಶ್ ಮಾಡಿ. ಇಲ್ಲ ಅಂದ್ರೆ ನಿಮ್ ಟೈಮ್ ಇಲ್ಲ ಅನ್ನೋರು ಒಂದು 10 ಮಿನಿಟ್ಸ್ ಕೂಡ ಇಟ್ಕೋಬಹುದು. ವಾರದಲ್ಲಿ 2 ದಿವಸ ಮಾಡಿ ಸಾಕು. ಆದ್ರೆ ಹಸಿ ಹಾಲು ಕಾಟನ್ ಅಲ್ಲಿ ಅದ್ದಿ ನೀವು ಡೈಲಿ ಬೇಕಾದ್ರೂ ಮಾಡ್ಕೋಬಹುದು. ಹಾಗೆ ತುಂಬಾ ಹಾರ್ಶ್ ಆಗಿ ಮುಖದ ಮೇಲೆ ಸ್ಕ್ರಬ್ ಮಾಡ್ಕೋಬೇಡಿ. ಜೆಂಟಲ್ ಆಗಿ ನೀವು ಸಾಫ್ಟ್ ಆಗಿ ಮುಖವನ್ನ ಸ್ಕ್ರಬ್ ಮಾಡ್ಕೊಳ್ಳಿ. ಇಲ್ಲಿ ಎಲ್ಲ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗ್ಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ನೀವು ಟ್ರೈ ಮಾಡಿ, ನಿಮ್ಗೆ ವರ್ಕ್ ಆಗುತ್ತೆ. ಹಾಗೆ ಇದು ಕಡಿಮೆ ಖರ್ಚಲ್ಲಿ ನೀವು ಮಾಡ್ಕೋಬಹುದು. ಹಾಗೆ ನೀವು ಸ್ಕಿನ್ ಬೇರೆಯವ್ರು ನೋಡಿದಾಗ ನಿಮ್ಮ ಸ್ಕಿನ್ ಹೇಳ್ಬೋದು, ಏನ್ ನಿಮ್ ಸ್ಕಿನ್ ತುಂಬಾ ಮಾಯಶ್ಚರೈಸರ್ ಆಗಿದೆಯಲ್ಲ, ಒಂಥರ ಸ್ಕಿನ್ ಹೆಲ್ದಿ ಸ್ಕಿನ್ ತರ ಅನಿಸ್ತಿದೆ ಅಂತೆಲ್ಲ ಹೇಳ್ತಾರೆ. ಬೇಕಾದ್ರೆ ಇದು ಟ್ರೈ ಮಾಡಿ, 100% ವರ್ಕ್ ಆಗುತ್ತೆ. ನಾನೇ ಗ್ಯಾರಂಟಿ ಇದಕ್ಕೆ, ಯಾಕಂದ್ರೆ ನಾನು ಯೂಸ್ ಮಾಡಿದ್ದೀನಿ. ಹಾಗೆ ಜಾಸ್ತಿ ಮಾತಾಡೋದು ಬೇಡ, ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
2 ಸ್ಪೂನ್ ಆಗುವಷ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ. ಆಮೇಲೆ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕದು. ಈ ಫೇಸ್ ಪ್ಯಾಕನ್ನು ಹಾಕೋಕ್ಕಿಂತ ಮುಂಚೆ ಮುಖವನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಂಡ್ಬಿಟ್ಟು ಆಮೇಲೆ ಪ್ಯಾಕನ್ನು ಅಪ್ಲೈ ಮಾಡಿ. ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ರೆ ಚೆನ್ನಾಗಿ ಮುಖವನ್ನು ಸ್ಕ್ರಬ್ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ಸು ಚೆನ್ನಾಗಿ ಸ್ಮೂತಾಗಿ ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ನೀವು ಕುತ್ತಿಗೆ ಭಾಗಕ್ಕೆ ಕೂಡ ಅಪ್ಲೈ ಮಾಡ್ಬೋದು. ನಾನು ನಿನ್ನೆ ಯೂಸ್ ಮಾಡಿರೋದ್ರಿಂದ ಸ್ಕ್ರಬ್ಬಿಂಗ್ ಮಾಡ್ತಾಯಿಲ್ಲ. ನಾನು ನಿನ್ನೆ ಕುತ್ತಿಗೆ ಕೂಡ ಹಾಕಿ ಸ್ಕ್ರಬ್ಬಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಅದೇ ರೀತಿ ಅಪ್ಲೈ ಮಾಡಿ. ಹಾಗೆ ಇದೊಂದು 15 ಮಿನಿಟ್ಸ್ ಹಾಗೆ ಒಣಗಲಿಕ್ಕೆ ಬಿಟ್ಬಿಟ್ಟು ಆಮೇಲೆ ಮುಖವನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಡ್ರೈ ಆಗಿದೆ ಸ್ಕಿನ್ನು.
ಆಫ್ಟರ್ ವಾಶ್ ನಾನು ನಿಮಗೆ ಫೇಸನ್ನು ತೋರಿಸ್ತಾ ಇದ್ದೀನಿ. ನೀಟಾಗಿ ಫೇಸನ್ನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೋಡಿ, ಸ್ಕಿನ್ ತುಂಬ ಸಾಫ್ಟ್ ಅನ್ನಿಸ್ತಾ ಇದೆ. ನೀವು ನೋಡಿ, ಮುಟ್ಟದಾಗ್ಲೇ ಅನ್ನಿಸ್ತಾ ಇದೆ, ತುಂಬ ಸಾಫ್ಟ್ ಆಗಿ ಅನ್ನಿಸ್ತಾ ಇದೆ. ಹಾಗೆ ನೀವು ಫೇಸಿಗೆ ಏನು ಫೇಸ್ ವಾಶ್ ಅಥವಾ ಬೇರೆ ಏನಾದರೂ ಹಾಕಿ ವಾಶ್ ಮಾಡೋದು ಬೇಡ, ಜಸ್ಟ್ ತಣ್ಣೀರಲ್ಲಿ ವಾಶ್ ಮಾಡ್ಕೊ ಬನ್ನಿ ಸಾಕು. ನೋಡ್ತಾ ಇರ್ಬೋದು ನೋಡಿ, ಸ್ಕಿನ್ ಎಷ್ಟು ಚೆನ್ನಾಗಿ ಆಗಿದೆ. ಇಲ್ಲಿ ನೋಡಿ, ತುಂಬಾ ಸಾಫ್ಟ್ ಅನಿಸ್ತಾ ಇದೆ, ತುಂಬಾ ಫ್ರೆಶ್ ಅನಿಸ್ತಾ ಇದೆ. ನೀವು ಅಪ್ಲೈ ಮಾಡಿ ಮನೆಯಲ್ಲಿ, ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. I hope ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಒಂದು ಒಳ್ಳೆ ಬ್ಯೂಟಿ ಟಿಪ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹೀಗೆ ಪ್ರೀತಿ ಇರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.